2ನೇ ತಾರೀಕಿಗೆ ಇಲ್ಲಿ ಬಂದಿದ್ರು ಬುದ್ಧಿಯವರು, ನಾನು ಬಂದೆ. ಬಂದ ಕೂಡಲೇ ಏನ್ರಿ ಇದೇ ಹೊಳೆ ದಂಡೆಗೆ ನಮ್ಮ ಮಲ್ಲಾರ್ಪಂತ್ ಕುಲಕರ್ಣಿ ಅವ್ರ ತೋಟದಾಗ ಬುದ್ಧಿಯವರು ವಸತಿ ಇತ್ತಲ್ಲಿ. ಗಿಡದ ಕೆಳಗ ಏನ್ ಅದ್ಭುತ ಅರಮನೆ ಕಟ್ಟಿದ್ರಿ ಅಂತೀರಿ ನೀವು ಜೋಗುಳದವರು. ಜೋಳದ ಕಣ್ಕಿ ಗುಡಿಸ್ಲ, ಸುತ್ತೆಲ್ಲ ಜೋಳದ ಕಣ್ಕಿ ಹಚ್ಚಿದ್ರು. ಮ್ಯಾಗ ಅವಕಾಳಿ ಮಳೆ ಬರಬಾರ್ದಂತ ತಗಡ ಹಾಕಿದ್ರು. ಯಾವಾಗರ ನಡು ಅವಕಾಳಿ ಮಳಿ ಬಂದ ಕೂಡ್ಲೆ ಬುದ್ಧಿಯವ್ರ ಕಾಟ ಈ ಕಡೆ ಸರ್ಸವ್ರ, ಆ ಕಡೆ ಸರ್ಸವ್ರ. ಇಲ್ಲಿ ನೀರ್ ಬರಕ್ ಹತ್ತಂದ್ರ ಅಚ್ಚಿ ಕೆತ್ತಿಡುದು, ಅಲ್ಲಿ ಬರಕ್ ಹತ್ತಣ ಈಚೆ ಕೆತ್ತಿಡುದು. ಎಷ್ಟು ಅದ್ಭುತ ಐತ್ ನೋಡ್ರಿ ಇದು ಮನಿ. ಮತ್ ಬುದ್ಧಿಯವ್ರು ನಮಗನ್ನವ್ರು ಇಟ್ಟು ಸೋರ್ತೈತದು, ಎಷ್ಟು ಚಂದ ವ್ಯವಸ್ಥೆ ಮಾಡ್ಯಾರ ನೋಡ್ರಿ ಅನ್ನೋ ಹೇಳು ನಂದು ಊರವ್ರಿಗೆ. ಏ ಇಷ್ಟ ಮಾಡಿದ್ದ ರಗಡ, ಇನ್ನೇನ್ ಹೇಳ್ತೇಪ್ಪ, ಕಲಿಬೇಕ್ರಿ ನಾವ್ ಇವನ್ನ. ಇಷ್ಟ ಮಾಡಿದ್ದ ಅವಾಗ ಅಷ್ಟ ಇರ್ತೈತ್ರಿ. ಅದ ಅಂದ್ರ ಬಾಳ ದೊಡ್ಡದದು. ನಾ ಹೇಳೋದು 90ರ ದಶಕದಾಗಿನ 35 ವರ್ಷದ ಹಿಂದಿನ ಮಾತು. ಮಾಡಿದಾಗ ಅವ್ರ ಗಿಡ ಪಡ ಹಚ್ಚಿದ್ರು, ಕಬ್ಬಿತ್ತು, ಅದ್ರಾಗ ನಟ್ ಕಡೆ ಅವರು. ಅಣ್ಣ ಇವ್ರು ಗೌಡ್ರು ಪೌಡ್ರು ಬರೋರು, ಹಿರಿಯರು ಊರ್ ಹಿರಿಯರು ಬರೋರು, ಅಪ್ಪಗಳ ನೀವ್ಯಾಕೆ ಕಡಿತೀರಿ, ನಾವು ಕಡಿ, ನೀವು ನಿಮ್ಮ ಹೊಲ್ದಾಗ ಕಡ್ಕೋರಿ ಅನ್ನೋರು. ಮತ್ ನೀವ್ಯಾಕೆ ಕಡಿತೀರಿ? ನಾವು ನಮ್ಗೆ ರೂಢಿ ಐತಿ, ಕಾಯಕ ಏನಾರ ಮಾಡ್ಬೇಕಾಕತಿ, ಅದಕ್ಕೆ ಕಾಯಕ ಮಾಡೋದಂತ ನಾವು ಮಾಡ್ತೀವಿ ಅಂತ. ವಾಕಿಂಗ್ ಹೋಗಿ ಬರ್ತಿದ್ರು ವ್ಯಾಯಾಮದ ಸಲುವಾಗಿ, ಆದ್ರೆ ಕಾಯಕ ಕಲಿಸ್ಬೇಕಂತ ನಟ್ ಕಡಿತಿದ್ರ ಅಪ್ಪ. ಅದ್ರ ಸಂದೇಶ ಏನಿತ್ತು ಅಂದ್ರ, ಮನ್ಯಾಗಿನ ದೊಡ್ಡ ದೊಡ್ಡ ಹಿರಿಯರು ಶ್ರೀಮಂತರು ಏನದಿರಿ, ನೀವು ನಿಮ್ಮ ಹೊಲ್ದಾಗ ಕೆಲಸ ಮಾಡ್ರಿ, ನಾವು ಶ್ರೀಮಂತರಿದ್ದೀವಿ ಅಂತ ಸೊಂಟದ ಮ್ಯಾಗ ಕೈ ಇಟ್ಕೊಂಡು ನಿಂದಿರ್ಬ್ಯಾಡ್ರಿ ಅಂತ ಹೇಳು ಸಂದೇಶ ಅದು ನಮಗ. ಮುಂದ ಇಲ್ಲಿಂದ ಮುಗಿಸ್ ಮುಂದೆ ಇದಕ್ಕೆ ಹೋಗಿದ್ದೀವಿ ಅಂಕಲಿಗೆ, ಅಲ್ಲಿನೂ ಸಹಿತ ಆ ತೋಟದಾಗ ನಟ್ ಕಡಿತ, ದಾಳಿಂಬದ ಗಿಡ ಹಚ್ಚಿದ್ರ, ಆ ಗಿಡಗಳೆಲ್ಲ ಸ್ವಚ್ಛ ಮಾಡಿದ್ರು, ನಟ್ ಕಡಿತಿದ್ರ ಅಪ್ಪಗಳು ಮುಂಜಾನೆ ಸಾಯಂಕಾಲ. ಬಿಜಾಪುರ ಆಶ್ರಮಕ್ಕೆ ಹೋದೇವಿ, ಅಲ್ಲಿನೂ ಹೋದ ಕೂಡ್ಲೆ ಮುಂಜಾನೆ ಎದ್ದ ಕೂಡ್ಲೆ ಆಶ್ರಮದಿಂದ ಸಿದ್ದೇಶ್ವರ ಗುಡಿತನ ಹಿಂಗ ಪಂಜೆ ಎತ್ತಿ ಕಟ್ಟಿದ್ರಂದ್ರೆ ಓಡಾಕ ಶುರು ಮಾಡೋರು ಅವ್ರು. ಓಡೋರು ಆ ದೇವ್ರ ಕ್ವಾಣಗಳನ್ನು ಹೂ ಅಂತ ತಿನ್ನಿಸಿ ಒಂದ್ ದಿವ್ಸ ಹಂಗಾಗಿತ್ತು ನಮ್ಮದು. ಹೂ ಅಂತ ತಿನ್ನಿಸೋದು ಮತ್ತೆ ಒಯ್ದ ಹೊಳ್ಯಾಗ ಹೋಗಿದ್ರು. ಮುಂಜಾನೆ ಒಯ್ದು ಈಚಾಡ್ಸಿದ್ರೆ ಈ ಹೊತ್ತಾದಗಳನ್ನ ಒಂದ್ ಜರ ನಾವು ತಗೊಂಡ್ ಹೋಗಿ ಬರು ನಡ್ರಿ, ಇವ್ರು ನಾವಾಡಿಗೆರ್ ಬಂದಿರವ್ರು ಇಲ್ಲಿ, ಹಾ ನಡ್ರಿ ನಾವ್ನ ಕುಂದ್ರು ನಡ್ರಿ ಒಂದ್ ಜರ ನಾವು. ಹಾ ಮತ್ ಮಧ್ಯಾಹ್ನ ಗಣ ನಾವ್ನ ಕುಂದ್ರುದು, ಆ ಹುಟ್ಟು ಹೊಡೀರಿ ನಾವು ಸಣ್ಣ ಮುಂಜಾನೆ ಈಶ್ ಈಶ್ ಕೈ ಹೋಗ್ಯಾವು, ಇನ್ನು ಹುಟ್ಟು ಹೊಡಿಬೇಕು ನಾವು. ಅಪ್ಪಗಳು ನಮ್ಮನ್ನು ಗಟ್ಟಿ ಮಾಡ್ಬೇಕಂತಿದ್ರು.
ಇವು ಬೆಣ್ಣೆ ಉಂಡೆ ಆಗಬಾರ್ದು, ಇವು ಚಲೋ ಕಲ್ಲುಂಡೆ ಆಗ್ಬೇಕಂತ ಅವ್ರದ್ದು ಎಲ್ಲದ್ರಾಗೂ ಗಟ್ಟಿ. ಅಪ್ಪಗಳನ್ನ ನೋಡಿದ್ರೆ ಕಾಣಕ್ ಭಾಳ ಮೆತ್ತ ಕಾಣ್ತಿದ್ರು. ಹಿಂಗ್ ಹೊಂಟ್ರಂದ್ರೆ ಗಾಳಿ ಹೋದಂಗ ಹೋಗ್ತಿದ್ರು. ಹಿಂದ್ ನಾವು ತೇಕ್ಬೇಕು ಓಡ್ ಹೋಗೋರು. ಎಲ್ಲಿಂದರ ಬರ್ತೈತ್ರಿ ಇಟ್ಟೆ ಇಟ್ಟೆ ಎರಡೆರಡು ಚಮಚ ಉಣ್ತಾರ, ಈ ಶಕ್ತಿ ಎಲ್ಲಿಂದ ಬರ್ತೈತೆ ಅಂತಿದ್ರು ಮಂದಿ. ಆದ್ರ ಅಪ್ಪಗಳು ಶಕ್ತಿಗೇನು ಕಡಿಮೆ. ಅಪ್ಪಗಳದು 50 ವರ್ಷ ಅವ್ರ ತೂಕ 45 ಕಿಲೋದ ಮ್ಯಾಗ ಎಂದು 50 ವರ್ಷ ರೀ, ಒಂದಲ್ಲ ಎರಡಲ್ಲ, 50 ವರ್ಷ 1 ಗ್ರಾಮ್ ಹೆಚ್ಚಾಗ್ಲಿಲ್ಲ, 1 ಗ್ರಾಮ್ ಕಡಿಮೆ ಆಗ್ಲಿಲ್ಲ, ಬರೇ 45 ಕಿಲೋನ ಇದ್ರು. ಅಲ್ಲಿ ಸನೇದಾಗ ಹೋದ ಕೂಡ್ಲೆ, ಕ್ವಾಟಿಗಾಡಿಗೆ ಹೋದ ಕೂಡ್ಲೆ ಮತ್ತೆ ಬಿಡೋರು, ನಡ್ಯಾಕ್ ಶುರು ಮಾಡೋರು. ಪ್ರವಚನ ಕೇಳೋದು, ಒಂದ್ ತಾಸು ತೈತ್ರಿ ಉಪನಿಷತ್ ನಡೀತಿತ್ತು. ಅದನ್ನ ಕೇಳಿ ಬಂದೀವಿ ಅಂದ ಕೂಡಲೇ ಹೊಳದಾಗ ಕೆಲಸ ಮಾಡೋದು, ಮತ್ತೆ ತಾಸು 2 ತಾಸು ಕೆಲಸ ಮಾಡಿದ ಆದ ನಂತರ ಮತ್ತೆ ಸ್ನಾನ ಮಾಡ್ಬೇಕು, ಪೂಜಾ ಮಾಡ್ಕೊಂಡು ಎಲ್ಲರೂ ಪ್ರಸಾದಕ್ಕೆ ಬರ್ಬೇಕು. ಎಲ್ಲರೂ ಕೂಡ ಕೂಡ್ತಿದ್ರು ಬುದ್ಧಿಜಿಯವ್ರ ಪ್ರಸಾದ. ಇಲ್ಲಿ 5 ಗಂಟೆಕ್ ನಶಿಕ್ನ್ಯಾಗ ನೀರಾಗ ಬಿದ್ರು ಅಂತಂದ್ರ ಆ ಇದು ಐತಲ್ ನಿಮ್ದು ಮಂಗಾವತಿದು, ಹಾ ರಾಜಾಪುರದದು ಧರಣ, ಅಲ್ಲಿ ತನ ಅಪ್ಪಗಳು ಹೋಗೋರು. ಅವ್ರ ಹಿಂದಿಂದ ಹಾದಿವ್ರಿ, ಇವೆಲ್ಲ ಕೈಯ ಪೈಯ ಹರಿದು ಯಾಕರ ಬನ್ನೆ ಇಲ್ಲಿ ನಮಗನ್ನವ್ರು, ನಮ್ ಹಿಂದಿಂದ ಬರ್ಬೇಕು ನೀವು ಅನ್ನೋರು. ನಮ್ಮನ್ನೇನ ಇಲ್ಲೇನ ಬದುಕ್ಸಾಕ್ ತಂದಾರೋ ಏನೋ ಕೊಲ್ಲಾಕ್ ತಂದಾರೋ ಅಂತ ನಮ್ಗನ್ಸು. ಕೈಯ ಕಾಲ ಕೆಟ್ಟ ಹರಿವ್ರಿ. ಮತ್ತ ಅಲ್ಲಿಂದ ಊಟದ ವೇಳೆ ಬಂದ ಕೂಡಲೇ ಏನು ಊಟ ಬರ್ತಿತ್ತು ಅಂತೀರಿ ಜೂಗಳದ್ದು, ಹೋಳಿಗೆ, ಹುಗ್ಗಿ, ತುಪ್ಪ, ಹಾಲ, ಮೊಸರ, ಏನು ಕೊರತಿಲ್ಲ. ಉಂಡ್ರಿ ಶಿಸ್ನಾಗ ಉಂಡ್ರಿ. ಈಗ ಉಣಸೋದು ಮತ್ತೆ ಹೊಳೆ ಹೋಗಿ ಹೋಗಿದ್ವಿ. ಇದೇ ಅಲ್ಲ ನಾವ್ ಅಂತಿದ್ದೀವಿ. ಗುಣವಂತರಾಗಿರ್ಬೇಕಂತ ತಿಳ್ಕೊಂಡು ಒಂದು ಉದಾಹರಣೆ ಹೇಳ್ತಿದ್ರು ಮ್ಯಾಲಿನ ಮೇಲೆ ಅಪ್ಪಗಳು. ಏನು ಅಂದ್ರ, CV Raman ಅವರು ವಿಜ್ಞಾನಿಗಳವರು, ನೊಬೆಲ್ ಪ್ರಶಸ್ತಿ ಸಿಕ್ಕಿತ್ತು CV ರಾಮನ್ರಿಗೆ. CV ರಾಮನ್ರು ತಮ್ಮ ಪ್ರಯೋಗಾಲಯದಲ್ಲಿ ಲ್ಯಾಬೊರೇಟರಿ ಒಳಗೆ ಒಬ್ಬ ಅಸಿಸ್ಟೆಂಟ್ ಬೇಕಾಗಿತ್ತು ಅವ್ರಿಗೆ. ಇಂಟರ್ವ್ಯೂ ಕರೆದಿದ್ರು ಬಾಳ ಮಂದಿನ, ಬಾಳ ಹುಡುಗರು ಬಂದು ಬೆಂಗಳೂರಾಗ CV ರಾಮನ್ರು ಆ ವಾಕಿಂಗ್ ಹೋದಲ್ಲಿ ಹುಡುಕ ಸಣ್ಣ ಮಗುವಿನ ತಾಯಿ, 8-9 ವರ್ಷದ ಹುಡುಗಿತ್ತು. ತಕ್ಷಶಿಲೆಗೆ ಆತನನ್ನ ಕಳಿಸ್ಬೇಕಾಗಿತ್ತು. ಕಂದಹಾರ ಪ್ರಾಂತದ ಹುಡುಗದು, ಇವತ್ತು ಗಾಂಧಾರ ಪ್ರಾಂತ, ಇವತ್ತು ಕಂದಹಾರ ಅಂತೀವಿ ನಾವು. ಅಲ್ಲಿ ಹುಡುಗದು, ಆ ಹುಡುಗನ್ನ ಶಿಕ್ಷಣಕ್ಕಾಗಿ ತಕ್ಷಶಿಲೆಗೆ ಕಳಿಸ್ಬೇಕಾಗಿತ್ತು. ಇವತ್ತಿನ ಪಾಕಿಸ್ತಾನದ ಇಸ್ಲಾಮಾಬಾದ್ ಐತಲ್ಲ, ಅದ್ರ ಮಗ್ಗಲ ಐತಿ ತಕ್ಷಶಿಲೆ. ಅದು ಆಗಿನ ಕಾಲದ ಬಹುದೊಡ್ಡ ವಿದ್ಯಾ ಕೇಂದ್ರ ತಕ್ಷಶಿಲೆಗೆ. ಸಿದ್ದೇಶ್ವರ ಅಪ್ಪಗಳು ಹೇಳ್ತಿದ್ರಿ ಕತಿ, ಹುಡುಗರ ಸಲುವಾಗಿ ಹೇಳ್ತಿದ್ರು. ಹುಡುಗರೆಲ್ಲರೂ ಕೇಳ್ಬೇಕಾಯ್ತು, ಯಾಕಂದ್ರೆ ಆಯುಷ್ಯ ತುಂಬಾ ಕೆಲ್ಸಕ್ಕೆ ಬರುದನ್ನ ಹೇಳಿದ್ರು ಅಪ್ಪಗಳು. ನಾವೊಂದ್ ಶಾಲಿಗೆ ಹೋಗಿದ್ದೆ, ನಿಮ್ಮಂಗ ಇದ್ದೆ ಅವಾಗ. ಅಪ್ಪಗಳು ಒಂದ್ 20-25 ವರ್ಷಕ್ಕಿಂತಲೂ ಸಣ್ಣವಿದ್ನೆ ಅವಾಗ. ಅಪ್ಪಗಳು ಎಲ್ಲಿ ಹೋಗ್ತಾರ ಅವ್ರಿಂದ ಹೋಗ್ತಿದ್ವಿ.
ಎಲ್ಲ ಸಣ್ಣ ಹುಡುಗರನ್ನ ಕುಂದ್ರಿಸಿದ್ರು. ಅಪ್ಪಗಳಿಗೆ ಪ್ರವಚನ ಮಾಡ್ರಿ ಅಂತ. ಅಪ್ಪಗಳು ಈ ಹುಡುಗರ ಮುಂದೆ ಏನ್ ಮಾತಾಡೋದು ಅಂತ ಹಿಂಗ ಅನ್ಲಿಲ್ಲ. ಆ ಹುಡುಗರಿಗೆ ತಿಳಿ ಭಾಷೆ ಒಳಗೆ ಹುಡುಗರ ಕತಿ. ಜಡ್ಡ ಜಾಪತ್ರೆ ಆದ್ರ ಆರೈಕೆ ಮಾಡಕ್ಕೆ ಅವನು ಅಪ್ಪನೋ? ನಾ ಏನ್ ಅಪ್ಪ ಕಡಿಮೆ ಅಂತ ಹೇಳೋದಿಲ್ಲ, ಅವ ರೊಕ್ಕ ತಂದು ಕೊಡ್ತಾನ. ಆದ್ರ ಅವ್ವ ಎಲ್ಲರ ಆರೈಕೆ ಮಾಡಕ್ಕೆ ಅಕ್ಕಿನ. ನೀವು ಒಬ್ಬರ ಆಣೆ ಮಾಡಿ ಹೇಳ್ಬೇಕು, ಎಷ್ಟು ಮಂದಿ ಕುಂತೀರಿ. ಮನೆಯವ್ರನ್ನ ಎಲ್ಲರನ್ನು ಉಣಿಸ್ಲಾರ್ದ ಅವು ಮೊದಲು ಒಂದು ತಾನ ಉಂಡು ಕೂತಾಳ ಅಂತ ಒಬ್ಬರದಾರ ಉದಾಹರಣೆ ಹೇಳ್ರಿ ನನಗ. ಮನ್ಯಾನ ಹಿರೇ ಯಜಮಾನ್ತಿ ಮೊದಲು ಉಂಡಾಳ, ಹಿಂದಾಗಡೆ ಎಲ್ಲರೂ ಉಂಡಾರಂತ ಒಬ್ಬರ ಮನೆಯವ್ರ ಹೇಳ್ರಿ. ಇಲ್ಲ, ಎಲ್ಲರನ್ನೂ ಉಣಿಸಿ ಕಡೆಗೆ ತಾ ಉಂಡ್ತಾಳ. ಯಾಕೆ ನಾವು ಗೌರವ ಕೊಡ್ಬೇಕಾ ತಾಯಿಗೆ ಅಂದ್ರೆ ಇದಕ್ಕ ಎಲ್ಲರನ್ನು. ಆಮ್ಯಾಗ ಇಷ್ಟೆಲ್ಲ ಮಾಡಿ ಯಾರ ಬೈದ್ರಂದ್ರ ಅವ್ವನ ಬೈಸ್ಕೊಳಕ್ಕೆ. ಆಮ್ಯಾಗ ಮಗ ಮಗಳು ಏನಾದ್ರೂ ದೊಡ್ಡ ಸಾಧನೆಯನ್ನ ಮಾಡಿದ್ರು ಅಂದ್ರ ಅವುಗ ಹಂಡೆ ಹಾಲು ಕುಡ್ದಷ್ಟು ಸಂತೋಷ ಆಗಿರ್ತೈತಿ. ವ್ಯಾಪಾರಿಗಳು ದೊಡ್ಡ ದೊಡ್ಡವ್ರಿದ್ರು, ಕೆಲವು ಮಂದಿ ಓಡಿ ಹೋದ್ರು, ಕೆಲವು ಮಂದಿ ಬಡಿಸ್ಕೊಂಡ್ರು, ಏನಿದ್ದದ್ದನ್ನು ಕೊಟ್ರು. ಈ ಹುಡುಗ ಎಲ್ಲ ನೋಡ್ಕೋತಾನೆ ನಿಂತಿತ್ತು. ಈ ಬಡ ಹೆಣ್ಮಗಳು ಆಕಿನ ಮಗ ಅದನ್ನ ನೋಡ್ಕೋತಾನೆ ನಿಂತಿತ್ತು. ನಿಂತ ಕೂಡ್ಲೆ, ಏ ನಿನ್ನ ಹತ್ರ ಏನೈತೆ ಇಲ್ಲೋ ಅಂದ್ರು. ರೊಕ್ಕ ಪಕ್ಕ ಅದಾವ ಇಲ್ಲ ನನ್ನ ಹತ್ರ? ಅದಾವಲ್ಲ ನಾವು, ಅದಾವ ಅದಾವ ಅಂದ್ಕೂಡ್ಲೆ ಮತ್ತ ಕೊಡು ಅಂದ್ರು. ನೀವು ಹುಡುಗ ತಗೋರಲ್ಲ ನಾವು. ಹುಡುಗ ಎಷ್ಟು ದಿಟ್ಟಿತ್ತು, ಹುಡುಗ ತಗೋರಲ್ಲ ನನ್ನ ಹತ್ರ ಅದಾವ. ಎಲ್ಲ ಕೈಯಾಡಿಸಿದ್ರು, ಚೀಲ ಬಿಚ್ಚಿ ನೋಡಿದ್ರು, ಕೈಯಾಡಿಸಿದ್ರು, ಎಲ್ಲಿ ರೊಕ್ಕನ ಕೈಗೆ ಹತ್ತಲ್ಲು. ಎಲ್ಲಿ ಅದಾವ ಸುಳ್ಳು ಹೇಳ್ತೇನೆ, ನಮ್ಮವ್ವ ಸುಳ್ಳು ಹೇಳ್ಬಾರ್ದಂತ ಹೇಳ್ಯಾಳ ಆಯುಷ್ಯದಾಗ. ಆ ಹುಡುಗ ಅಂದದ್ ಮಾತು, ನಮ್ಮವ್ವ ನನಗೊಂದ ಮಾತು ಹೇಳ್ಯಾಳ ಸಾಲಿಗೆ ಹೋಗುವತ್ನ್ಯಾಗ, ತಮ್ಮ ಆಯುಷ್ಯದಾಗ ಎಂದೂ ಸುಳ್ಳು ಹೇಳ್ಬಾರ್ದಂತ ಹೇಳ್ಯಾಳ. ನಾ ಯಾಕೆ ಸುಳ್ಳು ಹೇಳಿ, ನನ್ನ ಹತ್ರ ರೊಕ್ಕ ಅದಾವು ಅಂತ. ಎಲ್ಲಿ ಅದಾವ? ಎಲ್ಲ ನೀವು ಹುಡುಗ ತಗೋಲ್ಲ ಅಂತ. ಏ ಮತ್ ನಮಗ್ ಸಿಗೋಲ್ವಲ್ಲ ಅಂದ. ಇದು ನೋಡಿ, ಅಂಗಿ ಹೊಲ್ದಿದ್ರಲ್ಲ, ಅಂಗಿ ಒಳಗಡೆ ನೋಟ ನಾಣ್ಯಗಳನ್ನಿಟ್ಟು ಅದ್ರ ಮ್ಯಾಗ ಒಂದ್ ದಪ್ಪನ ಅರ್ಬಿ ಹೆಚ್ಚು ಹೊಲ್ದು ಬಿಟ್ಟಿದ್ಲ ಅವ್ರವ್ವ. ತಾಯಿ ತನ್ನ ಮಗನ್ ಕಳಿಸ್ಬೇಕಾಗಿತ್ತು, ಕೂಲಿ ನಾಲಿ ಮಾಡುವ ಹೆಣ್ಮಗಳ. ಆದ್ರ ಮಗುವನ್ನ 7-8 ವರ್ಷದ ಸಲುವಾಗಿ, 10-12 ವರ್ಷದ ಸಲುವಾಗಿ ಕಲಿಸ್ಬೇಕಾಗಿತ್ತು. ಊರ್ ಬಿಟ್ಟು ನೂರಾರು ಮೈಲ್ ನಡ್ಕೊಂಡು ಹೋಗ್ಬೇಕಾಗ್ತಿತ್ತು. ಅದಕ್ಕ ಏನ್ ಮಾಡಿದ್ಲು ಅಂದ್ರ, ಆ ಕಡೆ ಹೋಗೋರು ಯಾರು ವ್ಯಾಪಾರಿಗಳು ಇರ್ತಾರಲ್ಲ, ಆ ವ್ಯಾಪಾರಿಗಳು ಕೂಡ ಹುಡುಗನ್ನ ಗಂಟು ಕಟ್ಟಿ ಕಳಿಸಿದ್ಲು. ಇವ್ರನ್ನಷ್ಟು ಒಯ್ದು ಆ ಹುಡುಗನ್ನ ತಕ್ಷಶಿಲೆಯ ಆ ವಿದ್ಯಾಪೀಠದೊಳಗೆ ನಮ್ಮ ಮಗುವಿನ ಹಾಕಿಬಿಡ್ರಿ ಇಷ್ಟು ಕಲ್ಯಾಕ.
ಏ ಯಾಕೆ ಮಾತಾಡ್ತಾರೋ? ಆ ವ್ಯಾಪಾರಿಗಳು ಒಬ್ರು ಇಬ್ರು ಹೊಕ್ಕಿದ್ದಲ್ಲ, 10-15 ಮಂದಿ ಕೂಡಿ ಹೊಕ್ಕಿದ್ರು. ಯಾಕ? ಗುಡ್ಡಗಾಡಿನೊಳಗ ಕಾಡಿನೊಳಗ ದರೋಡಕೋರರು ಲೂಟಿ ಮಾಡ್ತಿದ್ರು ಹೊಡೆದು ದಾರ್ಯಾಗ ಅಂತ ಒಬ್ರು ಇಬ್ರು ಹೊಕ್ಕಿದ್ದಿಲ್ಲ, ದೊಡ್ಡ ದೊಡ್ಡ ದಂಡಾಗೆ ಹೋಗ್ತಿದ್ರು. ಅಂಥ ದಂಡಿನೊಳಗ ತನ್ನ ಮಗನ್ನು ಕಳಿಸಿದ್ರು. 4-8 ದಿವಸ ನಡೆದಿದ್ರು. ಒಂದ್ ದಿವಸ ಹಿಂಗ ಅರಣ್ಯದೊಳಗ ಹಾದು ಹೋಗ್ತಿದ್ರು, ಒಂದು ದರೋಡೆಕೋರರ ಗುಂಪು ಬಂದ್ಬಿಡ್ತು. 7-8 ಮಂದಿ ಗುಂಪದು ಬಂದವರ ಸಿಕ್ಕವ್ರನ್ನ ಬಡಿಲಾಕ್ ಶುರು ಮಾಡಿದ್ರು.